Good evening friends. ಈಗಲೂ ಕೂಡ ಐದು ಇಂಗ್ಲೀಷ್ ಶಬ್ದಗಳು ಅರ್ಥಗಳು ಹೇಳ್ತಾ ಇದ್ದೀನಿ. ಮೊದಲನೇ word 2780, make, MAKE, make ಅಂದರೆ ಮಾಡು ಅಂತಾಗುತ್ತೆ. 2781, better, BETTER, better ಅನ್ಬೇಕು ಅಥವಾ ಬಟರ್ ಅನ್ಬೇಕು ನಡೆಯುತ್ತೆ. ಅರ್ಥ ಕನ್ನಡದಲ್ಲಿ ಉತ್ತಮವಾದ ಮತ್ತು ಅಥವಾ ಉತ್ತಮ ಅಂತ ಆಗುತ್ತೆ. 2782, mix, MIX, mix ಅಂದರೆ ಸಮ್ಮಿಶ್ರ ಅಥವಾ ಮಿಶ್ರ ಆಗುತ್ತೆ. 2783, clever, CLEA, sorry, CLEVER, clever ಅಂದರೆ ಬುದ್ಧಿವಂತ ಅಂತ ಆಗುತ್ತೆ. 2784, but, BUT, but ಅಂದರೆ ಆದರೆ ಅಂತ ಅರ್ಥ ಬರುತ್ತೆ. ಇಲ್ಲಿವರೆಗೂ ನಾನು 2784 English words, spellings, meanings ಹೇಳಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ, ಕನ್ನಡದಲ್ಲಿ ತಿಳ್ಕೊಳ್ಳೋಣ, ಅರ್ಥಗಳನ್ನ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.